ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ ಮೇಳ ಲಯವೆಲ್ಲ ನಿನ್ನದು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ ಮೇಳ ಲಯವೆಲ್ಲ ನಿನ್ನದು. ಈ ರಾಗ ಈ ತಾಳ ಈ ಹಾಡು ಈ ಇಂಪು ಎಲ್ಲವೂ ನಿನ್ನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂಹಣ್ಣುಗಳು. ಮಿನಗುವ ಜೋಗಿಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಮಿನಗುವ ಜೋಗಿಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಆ ಸೂರ್ಯ ಆ ಚಂದ್ರ ಈ ರಾತ್ರಿ ಈ ಹಗಲು ಎಲ್ಲವೂ ನಿನ್ನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂಹಣ್ಣುಗಳು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿತ್ತ ಬಲವು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿತ್ತ ಬಲವು. ಈ ತನವು ಈ ಮನವು ಈ ಭಕ್ತಿ ಆ ಮುಕ್ತಿ ಎಲ್ಲವೂ ನಿನ್ನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂಹಣ್ಣುಗಳು. ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ನಮ್ಮ ಕಣ್ಣುಗಳು, ಈ ನಮ್ಮ ಕಣ್ಣುಗಳು, ಈ ನಮ್ಮ ಕಣ್ಣುಗಳು.
ಏ ಎಲ್ಲಾರು ನೀವೇ ಜೋರು ಹಾಡ್ಯಾರ, ಚಪ್ಪಾಳೆ ಹೊಡ್ಯಾಕತ್ತಾರ ಇವ್ರು. ಹಾಡಬೇಕು. ಯಾಕ ಸೌಂಡ್ ಸರಿ ಕೇಳುತ್ತೋ ಮನೆ ಮನೆ ಬರೋದು ಇಲ್ಲ. ಯಾಕೆ ನೀನು ಸ್ವಲ್ಪ ಮಾನಿಟರ್ ಸ್ವಲ್ಪ ಬೇಸ್ ಸೌಂಡ್ ಇಡು.
ಪ್ರತಿ ದಿವಸದ ಪ್ರವಚನಕ್ಕೆ ಹೋಗುವ ಪೂರ್ವದಲ್ಲಿ ಐದು ನಿಮಿಷ ನಮ್ಮೊಂದಿಗೆ ನಾವು ಇರುವಂತಹ ಸರಳ ಧ್ಯಾನದಲ್ಲಿ ತೊಡಗಿಕೊಳ್ಳೋಣ. ಕಣ್ಣಿಗೆ ಕನ್ನಡಕ ಹಾಕಿರ್ತಕ್ಕಂಥವ್ರು ಕನ್ನಡಕವನ್ನು ತೆಗೆದಿಟ್ಟುಕೊಳ್ಳಿ. ಎರಡು ಕೈ ಬೆರಳುಗಳನ್ನು ಒಂದರೊಳಗೊಂದು ಜೋಡಿಸಿಕೊಳ್ಳಿ. ಆರಾಮಾಗಿ ಕೂತ್ಕೊಳ್ಳಿ. ಕೆಲವೊಂದಿಷ್ಟು ಮಂದಿ ಹಿಂಗೆ ಹಿಡಿದಾರಾಕತ್ತಾರೆ, ಹಿಂಗಲ್ಲ, ಎರಡು ಬೆರಳುಗಳನ್ನು ಒಂದರೊಳಗೆ ಜೋಡಿಸ್ಬೇಕು, ಲಾಕ್ ಇರಬೇಕು. ಎರಡು ಕೈ ಬೆರಳುಗಳನ್ನು ಜೋಡಿಸಿಕೊಂಡು ಕಣ್ಣು ಮುಚ್ಚಿಕೊಂಡು ಕಾಣುವಂತಹ ಕತ್ತಲೆಯನ್ನು ನೋಡ್ತಾ ಹೋಗಿ. ಕತ್ತಲೆಯನ್ನು ನೋಡುವಂತಹ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಆಲೋಚನೆಗಳು ಬರುವುದು ಸಹಜ. ಆಲೋಚನೆಗಳ ಕಡೆ ಲಕ್ಷ್ಯ ಕೊಡದೆ ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ಕೇಂದ್ರೀಕರಿಸೋಣ.
ಆತ್ಮೀಯರಿಗೆಲ್ಲ ಸ್ವಾಗತ.
ಮನಸ್ಸಿನಲ್ಲಿ ಯಾವುದೇ ದೇವರ ನಾಮಸ್ಮರಣೆ ಬೇಡ, ಯಾವುದೇ ಮಂತ್ರ ಪಠನೆ ಬೇಡ, ಕೇವಲ ಉಸಿರಾಟ. ಒಂದು ಸಾರಿ ಉಸಿರನ್ನು ಒಳಗಡೆ ತೆಗೆದುಕೊಂಡು ಉಸಿರನ್ನು ತಡೆ ಹಿಡಿದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳೋಣ. ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಸಂಗಮಂಗಲವಾಗಿ ಸಾಗಿಕೊಂಡು ಹೋಗಲಿ. ಗ್ರಾಮದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ. ರೈತ ಬಯಸುವಂಥ ಸಕಾಲಕ್ಕೆ ಮಳೆ, ಮಳೆಗೆ ತಕ್ಕ ಹಾಗೆ ಬೆಳೆ, ಬೆಳೆಗೆ ತಕ್ಕ ಹಾಗೆ ಬೆಲೆಯನ್ನು ಕರುಣಿಸುವಂತ ಕೇಳ್ಕೊಳ್ತಾ ನಮ್ಮಲ್ಲಿರುವಂತಹ ಆರೋಗ್ಯದ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗಲಿ ಎನ್ನುವಂಥ ಸಂಕಲ್ಪ ಮಾಡಿಕೊಳ್ತಾ ಉಸಿರನ್ನು ಹೊರಗಡೆ ಹಾಕೋಣ. ಸಂಪೂರ್ಣ ಶ್ವಾಸದ ಮೇಲೆ ನಿಮ್ಮ ಗಮನ. ನಿರಕ್ತಿ.